ಹಾಗೆಯೇ ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಒಬ್ಬ ಡಾಕ್ಟ್ರಿಗೆ ಎರಡು ಲಕ್ಷ ಕೊಡ್ತೀವಿ ಅನ್ನಿ. ಈಗ ಯಾರೋ ಒಬ್ಬರು ಗ್ರೂಪ್ ಡಿ ವರ್ಕರ್, ಕೆಳಹಂತದ ವರ್ಕರ್ಗೆ ನಾವು ನೂರು ಜನರಿಗೆ ಎರಡು ಸಾವಿರ ರೂಪಾಯಿ ಜಾಸ್ತಿ ಮಾಡಿದರೆ ಎಷ್ಟಾಯಿತು?
ಹ್ಞೂ ಎರಡು ಲಕ್ಷ.
ಎರಡು ಲಕ್ಷ ಆಯಿತು. ಇಲ್ಲಿ ಒಬ್ಬರಿಗೆ ಒಬ್ಬರಿಗೆ ಎರಡು ಲಕ್ಷ ಕೊಡ್ತಿದ್ದೀವಿ.
ಹೌದು.
ಆ ನೂರು ಜನರಿಗೆ ಎರಡು ಸಾವಿರ ಜಾಸ್ತಿ ಮಾಡಿದರೆ ಎರಡು ಲಕ್ಷ ಆಯಿತು. ಅದರಲ್ಲಿ ಎಂಬತ್ತು ಜನನವರು ಕೆಲಸ ಮಾಡ್ತಾರೆ. ಆಮೇಲೆ ಜೊತೆಗೆ ಅವ್ರದ್ದು ಏನಾಗಿದೆ, ಅವ್ರಿಗೂ ಮಕ್ಕಳಿರ್ತಾರೆ, ಅವ್ರಿಗೂ ಸಂಸಾರ ಸಾಗಿಸ್ಬೇಕು, ಮಕ್ಳಿಗೆ ವಿದ್ಯಾಭ್ಯಾಸ ಕೊಡಿಸ್ಬೇಕು. ಅದಕ್ಕೆ ನಾನು ಪ್ರಪ್ರಥಮವಾಗಿ ಇಡೀ ಭಾರತ ದೇಶದಲ್ಲಿ ಒಂದು ಸರ್ಕಾರಿ ಸಂಸ್ಥೆಯಲ್ಲಿ ಇನ್ಸೆಂಟಿವ್ ಸ್ಕೀಮನ್ನು ನಾನು ಜಾರಿಗೆ ತಂದೆ, ಪ್ರೋತ್ಸಾಹಧನ.
ಹ್ಞೂ ಎಸ್.
ಈಗ ನೀವು ಸ್ಯಾಲ್ರಿನ ಎರಡು ಲಕ್ಷ ಕೊಡಿ ಮಾತಾಡಲ್ಲ, ಈ ಪ್ರೋತ್ಸಾಹಧನ, ಈ ಟಿಪ್ಸ್ ಇದ್ದಂಗೆ ಅದು.
ಈ ಗೌರ್ಮೆಂಟ್ ವರ್ಕ್ ಬಗ್ಗೆ ನನಗಿರೋ ಅತಿ ದೊಡ್ಡ ಅಬ್ಜೆಕ್ಷನ್ನೇ ಅದು.
ಹ್ಞೂ
ಟ್ಯಾಲೆಂಟ್ ಇದ್ದವನಿಗೆ ಅಡಿಷ್ನಲ್ ಆಗಿ ಏನೂ ಸಿಗೋದಿಲ್ಲ, ಹಾರ್ಡ್ ವರ್ಕ್ ಮಾಡೋನಿಗೆ ಅಡಿಷ್ನಲ್ ಆಗಿ ಏನೂ ಸಿಗೋದಿಲ್ಲ, ಉಳಿದವ್ರಿಗೆಲ್ಲ ಏನು ಸಿಗುತ್ತೋ ಅಷ್ಟೇ ಸಿಗುತ್ತೆ ಅಂತ.
ಹೌದು. ಸೊ ಅದಕ್ಕೆ ಇದಕ್ಕೂ ಭಾರಿ ಅಡಚಣೆ ಇತ್ತು.
ಹ್ಞೂ
ನಾನು ಅದೆಲ್ಲ ಕನ್ವಿನ್ಸ್ ಮಾಡಿ ಅವ್ರು ಹೇಳಿದರು, ಮಂಜುನಾಥ್ ಅವರೇ ನೀವು ಬೆ ಯಾವುದಾದ್ರೂ ರಾಜ್ಯದಲ್ಲಿ ಈ ಸ್ಕೀಮ್ ಇದೆಯಾ? ಇಲ್ಲ. ನಾನು ಹೇಳಿದೆ ನಮ್ಮ ರಾಜ್ಯದಲ್ಲಿ ಇಂಟ್ರೊಡ್ಯೂಸ್ ಮಾಡೋಣ, ಬೇರೆಯವ್ರು ನಮ್ಮನ್ನು ಕಾಪಿ ಮಾಡಲಿ.
<laughs> yes.
ಸೊ ಈ ರೀತಿ ಎಲ್ಲ ತಂದೆ. ನನಗೆ ಯಾವಾಗಲೂ ಅಷ್ಟೇ, ಯಾಕೆಂದರೆ ನಾವು ಯಾವುದೇ ಒಂದು ಕಾನೂನಿದ್ದು ಯಾವುದೇ ಒಂದು ಕಾನೂನಿದ್ದು ಆ ಕಾನೂನಿನಿಂದ ಸಾರ್ವಜನಿಕರಿಗೆ ಅನಾನುಕೂಲ ಆಗ್ತಾಯಿದ್ರೆ as head of the organisation ಕೂತ್ ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳೋದಲ್ಲ. ಆ ಈ ಕಾನೂನು ಪ್ರಕಾರ ಇದು ಮಾಡೋಕ್ಕಾಗಲ್ಲ, ಇದು ಮಾಡೋಕ್ಕಾಗಲ್ಲ, ಬಟ್ ಅದರಿಂದ ಅನಾನುಕೂಲ ಆಗ್ತಾ ಇರುತ್ತೆ. ಸೊ ಅದರಿಂದ ನಾನೇನು ಮಾಡಿದೆ, ಆ ಕಾನೂನಿಗೆ ತಿದ್ದುಪಡಿ ತಂದು ನಾವು ಸಹಾಯ ಮಾಡುವಂಥ ಕೆಲಸವನ್ನು ಮಾಡಿದೆ. ಜಸ್ಟ್ ಉದಾಹರಣೆ ಹೇಳ್ತೀನಿ. ಈಗ ಬಿ ಪಿ ಎಲ್ ಕಾರ್ಡ್ ಇದೆ. ಇವತ್ತು ನಮ್ಮ ದೇಶದಲ್ಲಿ ಶೇಕಡ ಮೂವತ್ತರಷ್ಟು ಶ್ರೀಮಂತರ ಹತ್ರ ಬಿ ಪಿ ಎಲ್ ಕಾರ್ಡ್ ಇದೆ. ಅವ್ರನ್ನ ರಿಚ್ ಬಿ ಪಿ ಎಲ್ ಅಂತೀವಿ,
Rich B P L.
Rich B P L.
ಹ್ಞೂ
ಮೊನ್ನೆ ಈಗ ಒಂದು ಮೂರು ತಿಂಗಳಿಂದ ಒಬ್ಬರು ಬಂದಿದ್ದರು, ನನ್ನ ಹತ್ರ ಅಪಾಯಿಂಟ್ಮೆಂಟ್ ತೊಗೊಂಡಿದ್ರು, ನಾಲ್ಕು ಗಂಟೆಗೆ ತೊಗೊಂಡಿದ್ರು. I came around seven o'clock. ನಾನು ಆ್ಯಕ್ಚುಲಿ ಆಸ್ಪತ್ರೆಯಲ್ಲಿ ರಾತ್ರಿ ಏಳು ಎಂಟು ಗಂಟೆ ತನಕ ಕೆಲಸ ಮಾಡ್ತಾಯಿದ್ದೆ. ಅಂದರೆ ಐದು ಗಂಟೆ ತನಕ ಪೇಷಂಟ್ಸ್ ನೋಡೋಂಥದ್ದು. ಸುಮಾರು ಜನ ನನಗೆ ಹೇಳಿದರು, ನೀವು ಡೈರೆಕ್ಟ್ರ್ ಆಗಿದ್ದರೆ ಯಾಕೆ ಇಷ್ಟೊಂದು ಪೇಷಂಟ್ ನೋಡ್ತೀರಾ, ಯಾರೋ ಡೈರೆಕ್ಟ್ರುಗಳು ನೋಡೋದೇ ಇಲ್ವಲ್ಲ, ಹಾಗೆ ಹೀಗೆ ಅಂತ. ಇಲ್ಲ ಇಲ್ಲಪ್ಪ, ನನಗೆ ಫಸ್ಟು ನನಗೆ ತುಂಬ ಇಷ್ಟವಾದದ್ದು ಪ್ರೊಫೆಷನ್ನು, ಆಮೇಲೆ ಮಿಕ್ಕಿದ್ದು ಅಡ್ಮಿನಿಸ್ಟ್ರೇಷನ್ನು. ಸೊ ಸೊ ಆವಾಗ ಇದ್ರ ಬಗ್ಗೆ ನಾನು ಹೇಳ್ತಾ ಇದ್ದೆ, ತಿದ್ದುಪಡಿ ಯಾವ ರೀತಿ ಮಾಡಬೇಕು ಅಂತ.
ಎಸ್.
ಈಗ ಬಿ ಪಿ ಎಲ್ ಕಾರ್ಡ್ ಇದ್ದವ್ರಿಗೆ ಏನಾಗುತ್ತೆ, ಕೆಲವ್ರದ್ದು ಹೆಸರು ಅಳಿಸೋಗಿರುತ್ತೆ ಅನ್ನಿ, ಅಥವಾ ಇನ್ಶಿಲ್ ತಪ್ಪಿರುತ್ತೆ, ಅಥವಾ ಇವಾಗ ಒಂದು ಮಗು ಹುಟ್ಟಿರುತ್ತೆ ಹದಿನೈದು ದಿವಸದಿಂದ, ಅದಿನ್ನೂ ಎಂಟ್ರ್ ಆಗಿರಲ್ಲ, ಆ ಮಗುಗೆ ಹಾರ್ಟ್ ಕಾಯಿಲೆ ಇರುತ್ತೆ, ಸರ್ಜರಿ ಬೇಕು.
ಹ್ಞೂ
ಸೊ ನಿಮ್ಮ ಕಾನೂನಿನ ಪುಸ್ತಕ ಏನು ಹೇಳುತ್ತೆ, ಆ ಬಿ ಪಿ ಎಲ್ ಕಾರ್ಡಲ್ಲಿ ಸರಿ ಹೆಸರಿಲ್ಲ ಅಂದರೆ ಅದು ಅಪ್ಲೋಡ್ ಆಗಲ್ಲ, ಸ್ಕೀಮಲ್ಲಿ ಟ್ರೀಟ್ಮೆಂಟ್ ಕೊಡೋಕ್ಕೆ ಬರೋದಿಲ್ಲ.
ಎಸ್
ಆದರೆ ಮಾನವೀಯತೆ ಕಾನೂನು ಏನು ಹೇಳುತ್ತೆ?
ಹ್ಞೂ ಹ್ಞೂ ಕೊಡು, ಮೊದಲು ಟ್ರೀಟ್ಮೆಂಟ್ ಕೊಡಿ ಅಂತ.
ಸಹಾಯ ಮಾಡಬೇಕು ಅಂತ. ಮಾನವೀಯತೆ ಕಾನೂನು ಒಂದು ರೂಲ್ ಬುಕ್ ಅಂತ ಹೇಳ್ತೀವಿ, ಇನ್ನೊಂದು ಮಾನವೀಯತೆ ಬುಕ್ಕು. ಎಷ್ಟೋ ಸರಿ ನಾವು ಈ ಮಾನವೀಯತೆ ಬುಕ್ ಮೇಲೆ ಹೋಗಬೇಕಾಗುತ್ತೆ. ಸೊ ಆವಾಗ ನಾನೇನು ಮಾಡಿದೆ, ಎರಡು ಸಾವಿರದ ಏಳರಲ್ಲಿ ಒಂದು ಗವರ್ನಿಂಗ್ ಕೌನ್ಸಿಲಲ್ಲಿ ಒಂದು ಕಾನೂನನ್ನು ತಂದ್ವಿ.
ಕರೆಕ್ಟ್.
ಈಗೇನಾಗುತ್ತೆ, ಆ ಬಿ ಪಿ ಎಲ್ ಕಾರ್ಡ್ ಇಲ್ಲದೇ ಇದ್ದವ್ರಿಗೆ ನೀವು, ಯಾಕೆಂದರೆ ಈ ಚಿಕಿತ್ಸೆ ದುಬಾರಿ, ಎರಡು ಲಕ್ಷ ಎರಡೂವರೆ ಲಕ್ಷ ಆಗುತ್ತೆ. ನೀವೇನೋ ನಿಮ್ಮ ಉತ್ಸಾಹದಲ್ಲಿ, ಎಂಥ್ಯೂಸಿಯಾಸಮಲ್ಲಿ, out of your generosity and kindness help ಮಾಡೋಣ ಅಂತ ಹೋದರೆ ನಾವು ಕೊನೆಗೆ ಲೆಕ್ಕ ಪರಿಶೋಧಕರದ್ದು ಸಮಸ್ಯೆ ಆಗುತ್ತೆ. ಎಲ್ಲಿ ವೇರ್ is the document? ಅವರಿಗೆ ಲೆಕ್ಕ ಪರಿಶೋಧಕರಿಗೆ ನೀವು ಹೆಂಗೆ ಡಾಕ್ಯುಮೆಂಟ್ಸ್ ಇಲ್ದೇ ಹೇಗೆ ಚಿಕಿತ್ಸೆ ಕೊಟ್ರಿ? ಸೊ ಆ ರೀತಿ ತೊಂದರೆ ಆಗುತ್ತೆ. ಅದಕ್ಕೆ ನಾನು ಎರಡು ಸಾವಿರದ ಏಳರಲ್ಲಿ ಒಂದು ಕಾನೂನನ್ನು ಮಾಡಿಸಿದೆ ನಾನು ಗವರ್ನಿಂಗ್ ಕೌನ್ಸಿಲಲ್ಲಿ. ಏನು, ಕಡುಬಡವರು, ಬಿ ಪಿ ಎಲ್ ಕಾರ್ಡ್ ಇಲ್ಲದೇ ಇರತಕ್ಕಂಥ ಕಡುಬಡವರನ್ನು ರಿಯಾಯಿತಿ ಚಿಕಿತ್ಸೆಗೆ ಬಡತನವನ್ನು ಕಣ್ಣಿನಿಂದ ಗುರುತಿಸುವಂಥದ್ದು,
ಹ್ಞೂ ಎಸ್
ಐಬಾಲ್ ಅಸೆಸ್ಮೆಂಟ್ ಅಂತ. ನನ್ನ ಅರ್ಥದಲ್ಲಿ ಒಂದು ಬಡತನವನ್ನು, ಅವರ ಬಡವರಿಗೆ ಅವ್ರಿಗೆ ಆರ್ಥಿಕ ಸಮಸ್ಯೆಯನ್ನು ಕಣ್ಣಿನಿಂದ ನೋಡಿದಾಗ ಈ ನಿಮ್ಮ ಡಾಕ್ಯುಮೆಂಟ್ಸ್ಗಿಂತ ಚೆನ್ನಾಗಿ ಗೊತ್ತಾಗುತ್ತೆ.
ಕರೆಕ್ಟ್. ನನ್ನ
ಯಾಕೆಂದರೆ ಬಡತನ ಕಣ್ಣಲ್ಲಿ ಕಾಣುತ್ತೆ.
ನನಗೊಂದು ಇನ್ಸಿಡೆಂಟ್ ನೀವು ಹೇಳಿದ ಮೇಲೆ ನೆನಪಾಯ್ತು. ಒಬ್ಬ ವೃದ್ಧೆ ವೃದ್ಧಾಪ್ಯ ವೇತನಕ್ಕೆ ಅರ್ಜಿ ತಗೊಂಡು ಬಂದಿದ್ರಂತೆ. ಅವ್ರ ಹತ್ರ ಏಜ್ ಸರ್ಟಿಫಿಕೇಟ್ ಇರಲಿಲ್ಲ, ವಯಸ್ಸು ಎಷ್ಟಾಗಿದೆ ಅಂತ. ವಯಸ್ಸು ಎಷ್ಟಾಗಿದೆ ಅನ್ನುವ ಸರ್ಟಿಫಿಕೇಟ್ ಇಲ್ಲ ಅನ್ನೋ ಕಾರಣಕ್ಕೆ ಅವ್ರಿಗೆ ವೃದ್ಧಾಪ್ಯ ವೇತನ ಸಿಗ್ತಿರಲಿಲ್ಲ. ಒಬ್ಬ ಡಿ ಸಿ ಹೇಳಿದ್ರಂತ, ನೋಡಿದ್ರೆ ಗೊತ್ತಾಗಲ್ಲ ಅವ್ರಿಗೆ ಎಂಬತ್ತು ವರ್ಷ ವಯಸ್ಸಾಗಿದೆ ಅಂತ. ಅರವತ್ತರ ಮೇಲಿನವ್ರಿಗೆ ಸಿಗಬೇಕಾದ ವೃದ್ಧಾಪ್ಯ ವೇತನ ನೋಡಿದ್ರೆ ಎಂಬತ್ತು ವರ್ಷ ವಯಸ್ಸಾಗಿದೆ ಅನ್ನೋದು ಗೊತ್ತಾಗುತ್ತೆ.
ಅದೇ ನೋಡಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೆ ಒಂದು ಅಂಬೇಡ್ಕರ್ ಮೆಡಿಕಲ್ ಏಡ್ ಸ್ಕೀಮ್ ಅಂತ ತಂದೆ ನಾನು, ಯಾವಾಗ ಎರಡು ಸಾವಿರದ ಎಂಟರಲ್ಲಿ, Ministry of Social Justice and Empowerment.
ಹ್ಞೂ
ಅದೇನಾಯಿತು, ಸುಮಾರು ಒಂದು ಎಂಟು ಸರಿ ಫೋನ್ ಮಾಡಿದ್ದೆ ನಾನು ಅವ್ರಿಗೆ. ಅದರಿಂದ ಏನಾಗುತ್ತೆ, ಪಾಪ ಅವ್ರಿಗೆ ಒಂದು ಅಪ್ ಟು ಒಂದೂವರೆ ಲಕ್ಷ ಫ್ರೀ ಆಗುತ್ತೆ ಆ ಸ್ಕೀಮ್.
ಹ್ಞೂ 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 ಹ್ಞೂ
ಸೊ ಅವ್ರಿಗೆ ನಾನು ಫೋನ್ ಮಾಡ್ತಾನೇ ಇದ್ದೀನಿ. ಸೊ ನಮ್ಮ ಸೆಕ್ರೆಟ್ರಿ ಹೇಳಿದರು, ಸೆಕ್ರೆಟ್ರಿ ಕೇಳಿದ್ರಂತೆ ಅವರು ಫೋನ್ ಮಾಡಿ, ಏನು ನಿಮ್ಮ ಡೈರೆಕ್ಟ್ರು ಈ ಸ್ಕೀಮ್ ಬೇಕು ಬೇಕು ಅಂತ ತುಂಬ ಪರ್ಸು ಮಾಡ್ತಾರಲ್ಲ, ಅವರು ಯಾವ ಕಮ್ಯುನಿಟಿ ಹಾಗೆ ಹೇಗೆ ಅಂತ. ಸೊ ನಾನು ಅವ್ರಿಗೆ ಹೇಳಕ್ಕೆ ಹೇಳಿ, I belongs to humanity, human community. ನನ್ನ ಕಮ್ಯುನಿಟಿ ಏನಪ್ಪ ಅಂದರೆ ಮನುಷ್ಯತ್ವ ಅಷ್ಟೇ.
ಮನುಷ್ಯತ್ವ. ಎಸ್
ಸೊ ಹೀಗಾಗಿ ಹೊಸ್ದಾಗಿ ಏನಾದರೂ ಮಾಡಬೇಕು. ಈಗ ನೋಡಿ, ಅನುದಾನ ಅನುದಾನ ಅಂತೀವಿ, ಆಯಿತು, ಅನುದಾನ ಬೇಕು, ಬಹಳ ಮುಖ್ಯವಾದದ್ದು. ಅನುದಾನ ಎಷ್ಟು ಮುಖ್ಯನೋ ಅನುಷ್ಠಾನ ಅಷ್ಟು ಮುಖ್ಯ.
ಕರೆಕ್ಟ್.
ಅನುಷ್ಠಾನ ಜೊತೆಗೆ ನಿರ್ವಹಣೆ ಬಹಳ ಮುಖ್ಯವಾದದ್ದು. ಈ ರೀತಿ ಇವತ್ತು ನೋಡಿ, ಜಯದೇವ ಹೃದ್ರೋಗ ಸಂಸ್ಥೆ ನಾನು ನಿರ್ದೇಶಕನಾಗಿ ಅಧಿಕಾರ ವಹಿಸ್ಕೊಂಡು ಮುನ್ನೂರು ಹಾಸಿಗೆ ಸಾಮರ್ಥ್ಯ ಇತ್ತು, ಇದು ಎರಡು ಸಾವಿರ ಎರಡು ಸಾವಿರ ಹಾಸಿಗೆ ಸಾಮರ್ಥ್ಯ ಇರತಕ್ಕಂಥ ಯಾವುದಾದ್ರೂ ಈ ಇಡೀ ಪ್ರಪಂಚದಲ್ಲಿ ಇರತಕ್ಕಂಥ ಯಾವುದಾದ್ರು ಒಂದು ಹೃದ್ರೋಗ ಚಿಕಿತ್ಸಾ ಸಂಸ್ಥೆ ಇದೆ ಅಂದರೆ ಅದು ಜಯದೇವ.
ಹ್ಞೂ ಜಯದೇವ.
ಬಟ್ ಇದು ನಾನು ನಾನು ಅಂತ ಹೇಳ್ಕೊಳ್ಳಲ್ಲ, ನಾವು ನಾವು ಅಂತ ಹೇಳ್ಕೊಳ್ಳೋದು ನನ್ನ ಸ್ವಭಾವ.
ಎಸ್
ಯಾಕೆಂದರೆ ನಾನು ನಾನು ಅನ್ನೋದು ಅಹಂಕಾರ, ನಾವು ಅನ್ನೋದು ಅಲಂಕಾರ ಅಂತ ಹೇಳ್ತೀವಿ. ನಾನು ಅನ್ನೋದು ಅಹಂಕಾರ. ಸೊ ನಾನು ಈ ನನ್ನ ಈ ಪಯಣ ಏನಿದೆ ಇದಕ್ಕೆ ಸಹಾಯ ಮಾಡಿದ ಪ್ರತಿಯೊಬ್ಬರನ್ನು ನೆನ್ಕೊಳ್ಳು ನೆನ್ ನೆನ್ಕೊತೀನಿ ನಾನು.
ಎಸ್
ಇದರಲ್ಲಿ ಎಲ್ಲ ಮುಖ್ಯಮಂತ್ರಿಗಳಿದ್ದಾರೆ ಎರಡು ಸಾವಿರದ ಆರರಿಂದ ಇದುವರೆಗೆ, ವೈದ್ಯಕೀಯ ಶಿಕ್ಷಣ ಸಚಿವರಿದ್ದಾರೆ, ಹಲವಾರು ಅಧಿಕಾರಿಗಳಿದ್ದಾರೆ. ಪ್ರತಿಯೊಬ್ಬರನ್ನೂ ನಾವು ನೆನ್ಕೋಬೇಕು, ಅವರಿಗೆ ಕೃತಜ್ಞತೆ ಹೇಳಬೇಕು.
ಎಸ್
ಇದರ ಜೊತೆ ಜೊತೆಗೆ ಸುಮಾರು ಐ ಎಷ್ಟು ಐವತ್ತರಿಂದ ಅರುವತ್ತು ದಾನಿಗಳನ್ನು ನಾವು ನೆನ್ಕೊಬೇಕು, ಬಹಳ ಮುಖ್ಯವಾದದ್ದು. ಇವತ್ತು ನಮ್ಮ ಜಯದೇವ ಆಸ್ಪತ್ರೆಯಲ್ಲಿ ಒಂದು ಬಡ ರೋಗಿಗಳಿಗೆ ಒಂದು ಆರೋಗ್ಯ ನಿಧಿಯನ್ನೇ ಮಾಡಿದ್ದೀನಿ ನಾನು. ನೂರ ಐವತ್ತು ಕೋಟಿ ರೂಪಾಯಿ ಇದೆ ಅದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಾನು ಅಧಿಕಾರ ವಹಿಸ್ಕೊಂಡಾಗ ಐದು ಲಕ್ಷ ಇತ್ತು, ಇವತ್ತು ನೂರ ಐ ಅದು ಜೋಪಾನವಾಗಿ ಇಟ್ಟಿದ್ದೀನಿ, ಅದು ಫಿಕ್ಸ್ಡ್ ಡಿಪಾಸಿಟ್ ಆಗಿ. ಅದರ ನಂತರ ಇವತ್ತು ರೆಕ್ರೂಟ್ಮೆಂಟ್ ಆಗ್ಬೋದು. ನೂರ ಇಪ್ಪತ್ತು ಜನ ಕಾರ್ಡಿಯಾಲಜಿಸ್ಟ್ ಇದ್ದಾರೆ. All India Institute of Medical ಸೈನ್ಸಲ್ಲಿ ಎಷ್ಟು ಜನ ಇದ್ದಾರೆ? ಇಪ್ಪತ್ತೆರಡು ಜನ ಇದ್ದಾರೆ. ನಮ್ಮಲ್ಲಿ
I I ಎಮ್ಮಲ್ಲಿ ಇಪ್ಪತ್ತೆರಡು ಜನ, ಜಯದೇವದಲ್ಲಿ ನೂರ ಇಪ್ಪತ್ತೆರಡು ಜನ.
ನೂರ ಇಪ್ಪತ್ತು ಜನ ಕಾರ್ಡಿಯಾಲಜಿಸ್ಟು.
ಹಾಂ
ಕೆಲವರು ಕೇಳಿದರು ನನಗೆ, ನಾವು ಬೇರೆ ಕಾನ್ಫರೆನ್ಸ್ಗೆ ಹೋದಾಗ, ಈ ನೂರಿಪ್ಪತ್ತು ಜನ ಹೃದ್ರೋಗ ತಜ್ಞರು ನಿಮ್ಮ ಆಸ್ಪತ್ರೆ ಒಂದರಲ್ಲ ಅಥವಾ ಇಡೀ ರಾಜ್ಯದಲ್ಲ ಅಂತ.
ಹ್ಞೂ.
ಇಲ್ಲ ಇಲ್ಲ, ಬರೀ ಆಸ್ಪತ್ರೆಯಲ್ಲಿ ಅಂತ. ಸೊ ಹೀಗಾಗಿ ಅಂದರೆ ನನಗೆ ಏನು ಅಂದರೆ ಬೇರೆಯವರಿಗೆ ಹೆಲ್ಪ್ ಮಾಡೋಕ್ಕೆ ಬಹಳ ಖುಷಿ ನನಗೆ. ಯಾವತ್ತೂ ಅಷ್ಟೇ, ಮಾತುಗಳು ಸಾಧನೆ ಆಗಬಾರ್ದು, ಸಾಧನೆಗಳು ಮಾತಾಗಬೇಕು. ಈಗ ಜಸ್ಟ್ because ನಾವು ಸಾಫ್ಟಾಗಿದ್ದೀವಿ ಅಥವಾ ಕಡಿಮೆ ಮಾತಾಡ್ತೀವಿ ಅಂದ ತಕ್ಷಣ ಅದು ವೀಕ್ನೆಸ್ ಅಂತ ಅಲ್ಲ, ನಾವು ಬೇರೆಯವರಿಗೆ ಕೊಡತಕ್ಕಂಥ ಗೌರವ ಅದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.